ತಣ್ಣನೆಯ ವಾತಾವರಣದ ಜೊತೆಗೆ ಕಳೆದೊಂದು ದಶಕದಿಂದ ಶಾಂತಿಯಿಂದಿದ್ದ ಪಶ್ಚಿಮ ಘಟ್ಟದಲ್ಲಿ ಮತ್ತೆ ಗುಂಡಿನ ಮೊರೆತ ಕೇಳಿದ್ದು ದಿಗಿಲು ಹುಟ್ಟಿಸಿದೆ. ಹಚ್ಚ ಹಸಿರ ನೆಲದಲ್ಲಿ ನೆತ್ತರ ಕೋಡಿ ಹರಿದಿದೆ. ಹೌದು, ಕಳೆದ ಇಪ್ಪತ್ತು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ನಕ್ಸಲ್ ಮುಖಂಡ ವಿಕ್ರಮ್ ಗೌಡನನ್ನ ಹೆಬ್ರಿಯ ಕಬ್ಬಿನಾಲೆಯಲ್ಲಿ ನಕ್ಸಲ್ ನಿಗ್ರಹ ಪಡೆ ಪೊಲೀಸರು ಕೊನೆಗೂ ಖೆಡ್ಡಾಕ್ಕೆ ಕೆಡವಿ ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ. ಈ ವಿಕ್ರಮ್ ಗೌಡ ಯಾರು? ಆತನ ಹಿನ್ನೆಲೆ ಏನು? ಈತನದು ನಿಜಕ್ಕೂ ಎನ್ಕೌಂಟರೇ ಅಥವಾ ಹತ್ಯೆಯೇ? ಈ ಎಲ್ಲದರ ಇಂಚಿಂಚು ಮಾಹಿತಿ ಇಲ್ಲಿದೆ ನೋಡಿ. ವಿಕ್ರಂ ಗೌಡ ಯಾರು? ಆತನ ಹಿನ್ನೆಲೆ ಏನು? ನಕ್ಸಲ್ ನಾಯಕ ಎಂದೇ ಬಿಂಬಿತನಾಗಿರುವ ವಿಕ್ರಂ ಗೌಡ ಅಲಿಯಾಸ್ ವಿಕ್ರಮ್ ಗೌಡ್ಲು ಅಲಿಯಾಸ್ ಶ್ರೀಕಾಂತ್ ಗೌಡ್ಲು ಎಂಬ ಅತಿ ಸಣ್ಣ ಆದಿವಾಸಿ ಸಮುದಾಯಕ್ಕೆ ಸೇರಿದ ವ್ಯಕ್ತಿ. ಈತನ ಜೀವನ ಒಂದಷ್ಟು ಮಟ್ಟಿಗೆ ಎರಡು ವರ್ಷದ ಹಿಂದೆ ತೆರೆಕಂಡ ಪುಷ್ಪ ಸಿನಿಮಾ ಕಥೆಯನ್ನೇ ಹೋಲುತ್ತದೆ. ಮನೆಯಲ್ಲಿದ್ದ ಕಡು ಬಡತನ ಆತನನ್ನ ನಾಲ್ಕನೇ ತರಗತಿಗೆ ಶಾಲೆ ಬಿಡುವಂತೆ ಮಾಡಿತ್ತು. ಸ್ಕೂಲು ಬಿಟ್ಟ ವಿಕ್ರಮ್ ಹೊಟ್ಟೆಪಾಡಿಗಾಗಿ ಮುಂಬೈಗೆ ತೆರಳಿ ಅಲ್ಲಿ ಹೋಟೆಲ್ ಒಂದನ್ನ ಸೇರಿದ್ದ. ಅಲ್ಲಿ ಅವನಿಗೆ ಕೆಲಸ ಅಷ್ಟಾಗಿ ಹಿಡಿಸಲಿಲ್ಲ. ವಾಪಸ್ಸು ಊರಿಗೆ ಬಂದವ ಒಂದಷ್ಟು ಸಮಯ ಮಂಗಳೂರಿನ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ. ಅನಂತರ ಹೆಬ್ರಿಯ ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಇಲ್ಲಿದ್ದಾಗಲೇ ಅವನಿಗೆ ನಕ್ಸಲ್ ಸಿದ್ಧಾಂತಿಗಳ ಸಂಪರ್ಕವಾಗಿದ್ದು, ಹೋಟೆಲ್ನಿಂದ ಹೊರಗಡೆ ಆಹಾರ ಪಾರ್ಸೆಲ್ ಕೊಂಡೊಯ್ಯುವ ಕೆಲಸವನ್ನ ಕೂಡ ಮಾಡ್ತಾ ಇದ್ದ ಈತನಿಗೆ ಈತನ ಹೋಟೆಲ್ನಿಂದ ಆಹಾರ ಪಾರ್ಸೆಲ್ ಅನ್ನ ತರಿಸ್ತಾ ಇದ್ದ ನಕ್ಸಲ್ ಸಿದ್ಧಾಂತಿಗಳ ಪರಿಚಯವಾಗಿತ್ತು. ಇದೇ ವೇಳೆ ನಕ್ಸಲರ ಬೇಟೆಯಾಡುತ್ತಿದ್ದ ಪೊಲೀಸರು ಮಾಹಿತಿಗಾಗಿ ಇವನ ಬೆನ್ನ ಹಿಂದೆ ಬಿದ್ದಿದ್ರು. ಆಗಾಗ ಠಾಣೆಗೆ ಕರೆಸಿ ಮಾಹಿತಿಗಾಗಿ ಪೀಡಿಸ್ತಾ ಇದ್ರು, ಟಾರ್ಚರ್ ನೀಡ್ತಾ ಇದ್ರು ಎಂದು ಕೂಡ ಹೇಳಲಾಗ್ತಾ ಇದೆ. ಮಾಹಿತಿ ನೀಡಿದರೆ ಕೊಂದು ಬಿಟ್ಟಾರು ಎಂಬ ಭಯದಿಂದಲೋ ಅಥವಾ ನಕ್ಸಲರ ಕುರಿತಾಗಿ ಆತನಿಗೆ ಸಿಂಪತಿ ಇದ್ದುದರಿಂದಲೋ ಏನೋ ವಿಕ್ರಮ್ ಪೊಲೀಸರಿಗೆ ನಕ್ಸಲರ ಮಾಹಿತಿಯನ್ನ ಸರಿಯಾಗಿ ನೀಡ್ತಾ ಇರಲಿಲ್ಲ ಎನ್ನಲಾಗಿದೆ. ಹೀಗಾಗಿ ಪೊಲೀಸರು ಮಾಹಿತಿಗಾಗಿ ಹೊಡೆದು ಬಡಿದು ಮಾಡ್ತಾ ಇದ್ರು ಎನ್ನುವುದು ಹಲವರ ಆರೋಪ. ಇದರ ಜೊತೆಗೆ ಈತನ ಊರು ಕೂಡ್ಲು ಬಳಿ ಯಥೇಚ್ಛವಾಗಿ ಕಾಡಿನ ಉತ್ಪನ್ನಗಳು ಸಿಗ್ತಾ ಇದ್ವು. ಅದರಲ್ಲೂ ವಿಶೇಷವಾಗಿ ಅಲ್ಲಿ ಸಿಗ್ತಾ ಇದ್ದ ರಾಮಪತ್ರೆಗೆ ವಿಪರೀತವಾದ ಡಿಮ್ಯಾಂಡ್ ಕೂಡ ಇತ್ತು. ಹೀಗಾಗಿ ವಿಕ್ರಮ್ ಕೂಡ ಕಾಡಿನಿಂದ ರಾಮಪತ್ರೆಯನ್ನ ಸಂಗ್ರಹಿಸಿ ಸ್ಥಳೀಯ ವ್ಯಾಪಾರಿಯೊಬ್ಬನಿಗೆ ಮಾರಾಟ ಮಾಡ್ತಾ ಇದ್ದಾನಂತೆ. ಆದ್ರೆ ಕಡಿಮೆ ದರ ನೀಡ್ತಾ ಇದ್ದ ಹಿನ್ನೆಲೆ ಇಬ್ಬರ ನಡುವೆ ಕಿರಿಕ್ ಕೂಡ ಶುರುವಾಗಿತ್ತು. ಅಧಿಕಾರಿಗಳು ಈತನ ವಿರುದ್ಧ ನಿಂತಿದ್ದ ವ್ಯಾಪಾರಿಗೆ ಸಾಥ್ ನೀಡಿದ್ರು. ರಾಮಪತ್ರೆ ಸೇರಿದಂತೆ ಇತರ ಕಾಡಿನ ಉತ್ಪನ್ನಗಳನ್ನ ಕದ್ದು ಮಾರಾಟ ಮಾಡುತ್ತಿದ್ದ ಆರೋಪದ ಮೇಲೆ ವಿಕ್ರಮ್ ಮನೆಗೆ ಅಧಿಕಾರಿಗಳು ಭೇಟಿ ನೀಡಿ ವಿಚಾರಣೆಯನ್ನ ನಡೆಸಿ ಅವನಿಗೆ ಮನ ಬಂದಂತೆ ಹಿಂಸೆಯನ್ನ ಕೂಡ ನೀಡ್ತಾ ಇದ್ರು. ಒಂದೆಡೆ ನಕ್ಸಲರ ಮಾಹಿತಿಗಾಗಿ ಪೊಲೀಸರ ಹಿಂಸೆ, ಇನ್ನೊಂದೆಡೆ ಅರಣ್ಯ ಉತ್ಪನ್ನಗಳನ್ನ ಕದ್ದಿದ್ದಾನೆಂದು ಫಾರೆಸ್ಟ್ ಆಫೀಸರ್ಗಳ ಹಿಂಸೆ. ಇದೆರಡರಿಂದ ರೋಸಿ ಹೋಗಿದ್ದ ವಿಕ್ರಮ್ನಲ್ಲಿ ನಕ್ಸಲರ ಕುರಿತಾಗಿ ಅನುಕಂಪ ಮೂಡಲು ಆರಂಭವಾಗಿತ್ತು.
ಇದೇ ವೇಳೆ ಕುದುರೆಮುಖ ಅರಣ್ಯ ವ್ಯಾಪ್ತಿಯಲ್ಲಿ ವಾಸಿಸುತ್ತಿದ್ದವರನ್ನ ಒಕ್ಕಲೆಬ್ಬಿಸುತ್ತಾರೆ ಎಂಬ ಸುದ್ದಿಯೊಂದು ಹಬ್ಬಿತ್ತು. ಇದೇ ಸಂದರ್ಭ ಎಡಪಂಥೀಯ ಚಿಂತಕರಿಂದ ಪ್ರಭಾವಿತನಾಗಿ ಕುದುರೆಮುಖ ಉಳಿಸಿ ಹೋರಾಟದಲ್ಲಿ ವಿಕ್ರಮ್ ಕೂಡ ಭಾಗಿಯಾಗಿದ್ದ. ಆದರೆ ಶಾಂತಿಯುತ ಹೋರಾಟದಲ್ಲಿ ಗೆಲುವು ಸಿಗದು ಎಂಬ ತೀರ್ಮಾನಕ್ಕೆ ಬಂದ ಆತ ನಂತರದ ದಿನಗಳಲ್ಲಿ ಕೈಗೆ ಬಂದೂಕನ್ನ ಎತ್ತಿಕೊಂಡಿದ್ದ. ಸೋಮವಾರ ಸಂಜೆ ಏನಾಯಿತು? ಸೋಮವಾರ ಸಂಜೆ ಆರು ಮೂವತ್ತರ ವೇಳೆಗೆ ಕಬ್ಬಿನಾಲೆಯ ಪಿತ್ತಬೈಲ್ನಲ್ಲಿರುವ ಮನೆಯೊಂದಕ್ಕೆ ಆಹಾರ ಸಾಮಗ್ರಿಗಾಗಿ ವಿಕ್ರಮ್ ಹಾಗೂ ತಂಡ ಬಂದಿತ್ತು. ಅದಕ್ಕೂ ವಾರಕ್ಕೆ ಮುಂಚೆ ಅದೇ ಮನೆಗೆ ನಕ್ಸಲರ ತಂಡ ಬಂದು ದಿನಸಿ ಸಾಮಗ್ರಿಗಳನ್ನ ಪಡೆದುಕೊಂಡು ಹೋಗಿತ್ತು. ವಾರ ಹತ್ತು ದಿನದಲ್ಲಿ ಮತ್ತೆ ಆಹಾರ ಸಾಮಗ್ರಿಗಳಿಗಾಗಿ ಬರುವುದಾಗಿ ಆ ತಂಡ ಹೇಳಿ ಅಲ್ಲಿಂದ ತೆರಳ್ತಾ ಇತ್ತು. ಕಳೆದ ಹಲವು ತಿಂಗಳುಗಳಿಂದ ಆ ತಂಡ ಮನೆಗೆ ಬಂದು ದಿನಸಿ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗ್ತಾ ಇತ್ತಂತೆ. ಇದರ ಮಾಹಿತಿ ನಕ್ಸಲ್ ನಿಗ್ರಹ ದಳಕ್ಕೆ ಸಿಕ್ಕಿತ್ತು. ಹೀಗಾಗಿ ಕಳೆದೊಂದು ವಾರದಿಂದ ಆ ಮನೆಯ ಬಳಿಯೇ ಎಎನ್ಎಫ್ ಸಿಬ್ಬಂದಿಗಳು ಮಾರು ವೇಷದಲ್ಲಿ ನಕ್ಸಲರ ಆಗಮನಕ್ಕಾಗಿ ಹೊಂಚು ಹಾಕಿ ಕಾದು ಕೂತಿದ್ರು. ಒಂದು ಮಾಹಿತಿಯ ಪ್ರಕಾರ ಆ ಮನೆಯವರನ್ನ ಖಾಲಿ ಮಾಡಿಸಿ ಅದರ ಒಳಗಡೆ ಎಎನ್ಎಫ್ ಸಿಬ್ಬಂದಿಗಳೇ ತಂಗಿದ್ರು. ಇದ್ಯಾವುದರ ಅರಿವು ಇಲ್ಲದ ವಿಕ್ರಂ ಗೌಡ ಸೋಮವಾರ ಸಂಜೆ ಆ ಮನೆಯ ಅಂಗಳಕ್ಕೆ ಬಂದಿದ್ದಾನೆ. ಅವನ ತಂಡದ ಸದಸ್ಯರು ಅಂಗಳದ ಅಂಚಿನಲ್ಲಿ ನಿಂತು ವಿಕ್ರಮ್ನ ಕಾಯ್ತಾ ಇದ್ರು. ವಿಕ್ರಂ ಗೌಡ ಅಂಗಳಕ್ಕೆ ಕಾಲಿಡುತ್ತಲೇ ಎಎನ್ಎಫ್ ಸಿಬ್ಬಂದಿ ಸುತ್ತುವರೆದಿದ್ದಾರೆ. ಈ ವೇಳೆ ಶರಣಾಗಲು ಹೇಳಿರುವುದಾಗಿ ಕಾರ್ಯಾಚರಣೆಯ ನೇತೃತ್ವ ವಹಿಸಿದ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಇದನ್ನು ಒಪ್ಪಲು ಎಡಪಂಥೀಯ ಚಿಂತಕರು ಮಾತ್ರ ತಯಾರಿಲ್ಲ. ಅದು ಎನ್ಕೌಂಟರ್ ಎಂದು ಪೊಲೀಸ್ ಹೇಳಿದರೆ ಅದು ಹತ್ಯೆ ಎಂದು ನಕ್ಸಲ್ ಸಿಂಪಥೈಸರ್ಗಳ ವಾದ. ಈ ಎರಡು ವಾದಗಳಲ್ಲಿ ಒಂದಂತೂ ಸತ್ಯ. ನಕ್ಸಲ್ ವಿಕ್ರಮ್ ಎದೆಯಲ್ಲೂ ಗೀಚಿದ್ದ ಪ್ರಣಯ ಗೀತೆ. ವಿಕ್ರಮ್ ಎದೆಯಲ್ಲಿ ವ್ಯವಸ್ಥೆಯ ವಿರುದ್ಧ ಅದೆಷ್ಟೇ ಆಕ್ರೋಶ ಇದ್ದರೂ ಆತನು ಕೂಡ ಪ್ರೀತಿಯಲ್ಲಿ ಬಿದ್ದಿದ್ದ. ತನ್ನದೇ ಗುಂಪಿನ ನಕ್ಸಲ್ ನಾಯಕಿಯ ಜೊತೆ ವಿಕ್ರಮ್ಗೆ ಪ್ರೇಮಾಂಕುರವಾಗಿತ್ತು. ವಿಕ್ರಮ್ ಗೌಡ ಪ್ರೀತಿಸಿದ್ದು ನಕ್ಸಲ್ ನಾಯಕಿ ಸಾವಿತ್ರಿಯನ್ನ. ಮೂವತ್ತೇಳರ ಹರೆಯದ ಸಾವಿತ್ರಿ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ನಿವಾಸಿ. ಈಕೆಯ ಮೇಲೆ ಇಪ್ಪತ್ಮೂರು ಪ್ರಕರಣಗಳಿವೆ. ಈಕೆಯ ಜೊತೆ ವಿಕ್ರಮ್ ಗೌಡ ಪ್ರೀತಿಯಲ್ಲಿ ಬಿದ್ದಿದ್ದು ನಕ್ಸಲ್ ಗುಂಪಿನ ಸದಸ್ಯರು ನಾಯಕರೆಲ್ಲರೂ ಸೇರಿ ವಿಕ್ರಮ್ ಗೌಡ ಹಾಗೂ ಸಾವಿತ್ರಿಗೆ ಮದುವೆಯನ್ನ ಕೂಡ ಮಾಡಿಸಿದ್ರು ಎಂದು ಹೇಳಲಾಗ್ತಾ ಇದೆ. ಆದ್ರೆ ನಕ್ಸಲ್ ವಿಕ್ರಮ್ ಗೌಡ ಹಾಗೂ ಸಾವಿತ್ರಿಯ ದಾಂಪತ್ಯ ತುಂಬಾ ದಿನ ಬಾಳಿಕೆ ಬರಲಿಲ್ಲ. ಒಂದು ಹಂತದಲ್ಲಿ ಆಕೆ ನಕ್ಸಲ್ ಚಟುವಟಿಕೆಯಿಂದ ಬೇಸತ್ತಿದ್ಲು. ನಕ್ಸಲ್ ಜೀವನ ಬಿಟ್ಟು ಪೊಲೀಸರಿಗೆ ಶರಣಾಗಿ ಹೊಸ ಬದುಕು ಕಟ್ಟಿಕೊಳ್ಳೋಕೆ ಬಯಸಿದ್ಲು. ತನ್ನ ಜೊತೆ ವಿಕ್ರಮ್ ಗೌಡನನ್ನ ಕೂಡ ಹೊಸ ಬದುಕಿನತ್ತ ಕರೆದುಕೊಂಡು ಬರಲು ಪ್ರಯತ್ನಿಸಿದ್ದಳಂತೆ. ಆದರೆ ಇದಕ್ಕೆ ವಿಕ್ರಮ್ ಗೌಡ ವಿರೋಧಿಸಿದ್ದ. ಹೀಗಾಗಿ ಅವರಿಬ್ಬರೂ ದೂರ ಆಗಿದ್ದರು ಎನ್ನಲಾಗ್ತಾ ಇದೆ. ಆದ್ದರಿಂದ ಆತ ಮತ್ತೋರ್ವ ನಕ್ಸಲ್ ನಾಯಕಿ ಸುಂದರಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ ಎನ್ನಲಾಗ್ತಾ ಇದೆ. ಕೂಡ್ಲು ನದಿ ತಟದಲ್ಲಿ ನಕ್ಸಲ್ ನಾಯಕನ ಅಂತ್ಯ ಸಂಸ್ಕಾರ.
ಪೀತಬೈಲ್ನಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಸಾವಿಗೀಡಾದ ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಅಂತ್ಯ ಸಂಸ್ಕಾರವನ್ನ ಹುಟ್ಟೂರಾದ ಕೂಡ್ಲು ನದಿ ತಟದಲ್ಲಿ ಬುಧವಾರ ನೆರವೇರಿಸಲಾಯಿತು. ಕುಟುಂಬಸ್ಥರು, ಗ್ರಾಮಸ್ಥರು, ಆಪ್ತರು ಅಂತಿಮ ವಿಧಿವಿಧಾನದಲ್ಲಿ ಭಾಗಿಯಾದರು. ಈ ವೇಳೆ ಪೊಲೀಸರು ಕೂಡ ಉಪಸ್ಥಿತರಿದ್ದರು. ಕೂಡ್ಲು ನದಿಯ ತಟದಲ್ಲಿ ವಿಕ್ರಮ್ ಗೌಡ ಪಂಚಭೂತದಲ್ಲಿ ಲೀನವಾಗಿದ್ದಾನೆ. ಈ ಮೂಲಕ ಎರಡು ದಶಕದ ಪೊಲೀಸರ ಬೇಟೆಗೆ ಫಲ ಸಿಕ್ಕಿದೆ. ಹೋರಾಟದ ಅಧ್ಯಾಯ ಕೂಡ ಅಂತ್ಯ ಕಂಡಿದೆ.